ನಮಸ್ತೆ, welcome back to the my YouTube channel Pramila vlog. ಇದು ಬುಧವಾರ ಸಂಜೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಮಸೊಪ್ಪು ಸಾರೈತೆ, ಅದಕ್ಕೆ ಅನ್ನ ಮಾಡಿದ್ದೀನಿ, ಬಿಸಿ ಅನ್ನನ. ಇವಾಗ ಒಂದು 4 ಬಜ್ಜಿ ಮೆಣಸಿನ್ಕಾಯಿದ್ವು, ನಾಲ್ಕೇ ನಾಲ್ಕಿದ್ವು, ಜಾಸ್ತಿ ಇರಲಿಲ್ಲ. ಅದಕ್ಕೆ ನಂಚ್ಕೊಳ್ಳೋದಕ್ಕೆ ಬಜ್ಜಿ ಹಾಕೊಳ್ಳೋಣ ಅಂತ.
Why? Why? I don't understand.
ಆಫ್ ಮಾಡ್ರೆ ಹೋಗ್ತದಲ್ಲ.
ಕೇಳಿ ಕೇಳಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮಳೆ ಬತ್ತೈತಲ್ಲ, ಅದಕ್ಕೆ ಬಜ್ಜಿ ಹಾಕೊಳ್ಳೋಣ ಅಂತ ಬಜ್ಜಿ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ನನಗೇನೋ ಬಜ್ಜಿ ಬೋಂಡ ಎಲ್ಲ ಇಷ್ಟ ಆಗೋದಿಲ್ಲ, ನಮ್ಮ ಮನೆಯವ್ರಿಗೆ ಮಕ್ಳಿಗೆಲ್ಲ ಇಷ್ಟ. ನಾನು ತಿನ್ನಲ್ಲ ಅಂದ್ಬಿಟ್ಟು ಅವ್ರಿಗೆ ಮಾಡಿಕೊಡ್ದೆ ಇರೋದು ಹೆಂಗೆ, ಯಾವ ನ್ಯಾಯ ಅಲ್ವಾ?
ನಿಮ್ಮನ್ನು ತಡೆದಿರುವವರು ಯಾರು?
ಬೆಣ್ಣೆ ಅಂತೂ ಬರಲಿಲ್ಲ, ನನಗಂತೂ ಬೇಜಾರಾಗ್ಬಿಡ್ತು. ಇವತ್ತಷ್ಟು ಬೇಜಾರು ಯಾವತ್ತೂ ಆಗಿರಲಿಲ್ಲ. ಹಾಗಾಗಿ ಎತ್ತಿ ಸೈಡ್ಗೆ ಇಟ್ಬಿಟ್ಟು ಸುಮ್ಮನೆ ಇವಾಗ ಬಜ್ಜಿ ಹಾಕೋಣ, ಆಮೇಲೆ ಬೇಕಾದರೆ ನೋಡೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟೆ. ಯಾಕೆ ಇವತ್ತು ಬೆಣ್ಣೆ ತೆಗಿಯೋಕ್ಕೆ ಬರ್ತಾಯಿಲ್ಲ. ಎಷ್ಟೊಂದು ಸುಮಾರು ಒಂದು 10 ನಿಮಿಷದಿಂದ ಕಡಿತಾ ಇದ್ದೀನಿ, ಬೆಣ್ಣೆ ತೆಗಿಯೋಕ್ಕೆ ಬರ್ತಾಯಿಲ್ಲ. ಏನಾಗೈತೆ ಅಂತ ಗೊತ್ತಿಲ್ಲ. ಏನೋ ಚಳಿ ಆಗ್ಬಿಟ್ಟೈತೇನೋ, ಅದಕ್ಕೂ ಬೆಣ್ಣೆಗೂ ಚಳಿ ಆಗ್ಬಿಟ್ಟೈತೇನೋ. ಅದಕ್ಕೆ ಸ್ವಲ್ಪ ಹೊತ್ತು ಇದಾಗಲಿ ಅಂದ್ಬಿಟ್ಟು ಇಟ್ಟಾಗಲಿ ಅಂತ ಮಡಗಿದ್ದೀನಿ, ಆಮೇಲೆ ಕಡಿತೀನಿ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಾವು ಹಿಟ್ಟು ಕಲಿಸ್ಬೇಕಾದ್ರೆ ಸ್ವಲ್ಪ ಸೋಡಾ, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕಡಲೆ ಹಿಟ್ಟು ಕಲಿಸ್ಕೊಂಡು ಬಜ್ಜಿನೋ ಬೋಂಡನೋ ಹಾಕಿದ್ರೆ ಒಂಥರ ಗರ್ಗರಿಯಾಗಿ ಚೆನ್ನಾಗಿ ಬರ್ತವೆ, ಚೆನ್ನಾಗಿರ್ತೈತೆ ತಿನ್ನೋದಕ್ಕೆ. ಅದು ಈಗ ಬೆಳಗ್ಗೆಗೆ ಮಡಗಿದ್ರು ಅಷ್ಟೇ, ಅದು ಮೆತ್ತಗಾಗೋದಿಲ್ಲ, ಸ್ವಲ್ಪ ಗರ್ಗರಿಯಾಗಿ ಚೆನ್ನಾಗಿರ್ತವೆ.
Congratulation brother.
ಉಪ್ಪಿನ ಜಾಡಿ ಇದೆಯಲ್ಲ, ಈ ಜಾಡಿದು ಮೇಲ್ಗಡೆ ಮುಚ್ಚಳ ಒಡೆದಾಕ್ಬಿಟ್ಟಿದ್ದೀನಿ. ಒಂದ್ಸಲ ತೊಳೆಯೋಕೆ ಹೋಗಿ ಒಡೆದಾಕ್ಬಿಟ್ಟಿದ್ದೀನಿ, ಮುಚ್ಚಳ ಇಲ್ಲ, ಹೊಸದೊಂದು ಮುಚ್ಚಳ ತಗೋಬೇಕು. ಒಂದು ಪ್ಲೇಟ್ ಮುಚ್ಕೋತಾ ಇದ್ದೀನಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅಪ್ಪ ಅವನು ಹೋಗಿ ಬಾತ್ರೂಮ್ಗೆ ಇದ್ದಾನೆ, ಅದಕ್ಕೆ ಅವನು ಹೇಳ್ದೆ ಬಾತ್ರೂಮ್ಗೆ ಹೋಗಿ ಬಾತ್ರೂಮ್.
ಆಯಿತು, ಸಾಂಬಾರಿದೆ, ಸಾಂಬಾರು ಮೊಸಪ್ಪು ಸಾರಿದೆ, ಮತ್ತು ಅನ್ನ ಮಾಡ್ಕೊಂಡಿದ್ದೀನಿ, ಮತ್ತು ನೆಂಚ್ಕೊಳ್ಳೋದಕ್ಕೆ ಬಜ್ಜಿ ಹಾಕೋತಾ ಇದ್ದೀನಿ. ಆಯಿತು, ಬೆಣ್ಣೆ ತೆಗಿಬೇಕು. ಅದು ಯಾಕೋ ಬರ್ತಾಯಿಲ್ಲ, ಗೊತ್ತಿಲ್ಲ ಏನಾಗೈತೆ ಅಂತ ಗೊತ್ತಿಲ್ಲ. ಅದೇನೋ ಕೋಲ್ಡ್ ಜಾಸ್ತಿ ಆಯಿತೋ ಏನಾಯಿತೋ ಗೊತ್ತಿಲ್ಲ, ಬರ್ತಾಯಿಲ್ಲ. ಅದು ತೆಗಿಬೇಕು. ತೆಗೆದ್ರೆ ಕೆಲಸ ಆಯಿತು. ಸ್ವಲ್ಪ ಪಾತ್ರೆ ಇದ್ದಾವೆ, ಪಾತ್ರೆ ತೊಳಿತೀನಿ. ನಮ್ಮಿತ್ತು ಹಿಂದೆಗಡೆ ಕೋತಿ ಚೇಷ್ಟೆ ಮಾಡ್ತಿದ್ದಾನೆ, ಕೋತಿ ಚೇಷ್ಟೆ ಅವರವೆಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ, ಇವತ್ತು ಬೆಣ್ಣೆ ಬರ್ತಾಯಿಲ್ಲ. ಇಷ್ಟೊತ್ತು ತೆಗ್ದಿದ್ದೀನಿ, 2 ಸತಿ ಕಡ್ದಿದ್ದೀನಿ, ಬರ್ತಾಯಿಲ್ಲ. ಸ್ವಲ್ಪ ಬಂದಿದೆ, ಇನ್ನೂ ಒಂದು ಅರ್ಧ ಭಾಗದಷ್ಟು ಬರಬೇಕು. ಬರೋ ತನಕನೂ ಬಿಡಲ್ಲ ಇವತ್ತು. ಬೆಣ್ಣೆ ತೆಗೆದು ತುಪ್ಪ ಕಾಯಿಸೆ ಇವತ್ತು ಮಲ್ಕೊಳ್ಳೋದು ನಾನು. ಬೆಣ್ಣೆನ ನಾನು ಇವತ್ತು ನೋಡೇ ಬಿಡೋಣ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದು ಕಡಿತಾ ಇರಲಿ ಅದು. ನಾನು ಅಷ್ಟೊತ್ತಿಗೆ ಒಂದು ಬಜ್ಜಿ ತಿಂತೀನಿ. ಒಂದು ಬಜ್ಜಿ ಎತ್ಕೊಂಡಿದ್ದೀನಿ, ಒಂದು ಬಜ್ಜಿ ತಿಂದು ಬರ್ತೀನಿ. ಅದು ಕಡಿತೈತೆ, ಕಡೀಲಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಚೆನ್ನಾಗೈತೆ. ಮೆಣಸಿನ್ಕಾಯಿ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಚೆನ್ನಾಗೈತೆ. ಮಲ್ಕೋ ಮಲ್ಕೋ, ಕೂದಲು ಉದುರ್ಲಿ ಮಲ್ಕೋ. ಅವ್ನ ಕೂದಲೆಲ್ಲ ಮನೇಲೆಲ್ಲ ಬರೀ ಅವ್ನ ಕೂದಲೇ ಮಲ್ಗಿಸು. ಗುಂಡನ್ನ ದಿಮ್ ಮಾಡ್ಕೊಂಡವಳೆ ನೋಡಿ, ಅವನ್ನ ದಿಮ್ ಮಾಡ್ಕೊಂಡವಳೆ. ಅವನು ಏನು ಮಾಡಿದ್ರು ಮಾತಾಡಲ್ಲ ಅವನು. ಕಚ್ಚನಾಯಿ ಆಗಬೇಕಾಗಿತ್ತು, ಅವನ ಹತ್ರಕ್ಕೂ ಸಹ ಹೋಯ್ತಿರ್ಲಿಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅವನೇನೇ ಮಾಡಿದ್ರು ಕಚ್ಚಲ್ವಲ್ಲ, ಅದಕ್ಕೆ ಹಂಗೆ ಮಲ್ಕೋತಾರೆ ನೋಡು. ಅವ್ನ ಹಾಕೊಂಡು ಹಿಂಡ್ತಾರೆ, ಕಬ್ಬು ಹಿಂಡ್ದಂಗೆ.
ನಿನ್ ಜನ್ಮಕ್ಕೆ ಹೋಗು.
ಎಷ್ಟೊತ್ತಿಂದ ಬೆಣ್ಣೆ ತೆಗ್ದೆ, ಸುಮಾರು 2 ಅವರ್ ಆಯಿತು. 2 ಅವರ್ ಆಯ್ತು ಅದನ್ನ ಹಾಕಿ, ಬೆಣ್ಣೆ ಬರಲೇ ಇಲ್ಲ. ನನಗೂ ಸಾಕು ಸಾಕಾಗೋಯ್ತು, ಸುಮ್ಮನೆ ತೊಗೊಂಡೋಗಿ ಆಚೆ ಕಡೆ ಕುಯ್ದು ಬಿಡೋಣ ಅಂದ್ಕೊಂಡೆ. ಆದರೆ ಒಂದು ಟ್ರಿಕ್ಕು ಐಡಿಯಾ ಮಾಡಿದೆ. ಯಾಕೆಂದರೆ ಅದು ಕೋಲ್ಡ್ ಇತ್ತಲ್ವ, ಕೋಲ್ಡ್ ಇರೋದಕ್ಕೆ ಅದು ಬರ್ತಾ ಇರಲಿಲ್ಲ ಬೆಣ್ಣೆ. ಒಂದು ಬಟ್ಲಲ್ಲಿ ನೋಡಿರಿ, ಈ ಬಟ್ಲಲ್ಲಿ ಒಂದು ಬಟ್ಲು ಬಿಸಿನೀರು ಕಾಯಿಸ್ಬಿಟ್ಟು ಇವಾಗ ಬರ್ತಿದೆ ಬೆಣ್ಣೆ.
ನಾನಂತೂ ಸುಮಾರು 2 ಅವರ್ ಕಂಟಿನ್ಯೂಸ್ ಆಗಿ ಓಡ್ತಾನೆ ಇದೆ ಮಿಷಿನು, ಸ್ವಲ್ಪ ಕೂಡ ಬೆಣ್ಣೆ ಬರಲಿಲ್ಲ. ಈ ಟ್ರಿಕ್ ಫಾಲೋ ಮಾಡಿದೆ, ಚೆನ್ನಾಗಿ ಬೆಣ್ಣೆ ಬಂತು. ಈಗ ಇನ್ನೊಂದು 2 ನಿಮಿಷದಲ್ಲಿ ಬಂದ್ಬಿಡುತ್ತೆ. ಬೆಣ್ಣೆ ತೆಗಿತೀನಿ, ತೋರಿಸ್ತೀನಿ ನೋಡಿ.
Congratulation brother.
ನೀವು ಏನಾದರೂ ನಂತರ ಈ ಥರ ಬೆಣ್ಣೆ ಮನೆಯಲ್ಲೇ ತೆಗೆದು ತುಪ್ಪ ಕಾಯಿಸೋರಾದರೆ ಈ ಥರ ಮಿಷಿನಲ್ಲಿ ಹಾಕೋದಾಗಲಿ, ಮತ್ತು ಮಿಕ್ಸಿ ಜಾರಲ್ಲೂ ಹಾಕೋತಾರೆ, ಹಾಕೋದಾಗಲಿ ಮಾಡಿದ್ರೆ ನೀವು ಈ ಥರ ಮಾಡಿರಿ. ಯಾವ ಥರ ಅಂದರೆ ಸ್ವಲ್ಪ ಬಿಸಿ ಇರಬೇಕು. ಮತ್ತು ಮಧ್ಯಾಹ್ನ ಬಿಸಿಲು ಟೈಮಲ್ಲಿ ತೆಗೆದ್ರೆ ಚೆನ್ನಾಗಿ ಬರುತ್ತೆ. ಈಗ ಸಂಜೆ ಆಗಿತ್ತಲ್ವ, ಫುಲ್ಲು ಕೋಲ್ಡ್ ಆಗಿಬಿಟ್ಟಿತ್ತು, ಹಂಗಾದರೆ ಬರ್ತಾ ಇರಲಿಲ್ಲ. ನನಗೂ ಯಾಕೋ ಬೇಜಾರಾಗ್ಬಿಡ್ತು. ತಡಿ ನೋಡೋಣ ಅಂತ ಈ ಟ್ರಿಕ್ ಫಾಲೋ ಮಾಡಿದೆ. ಬಿಸಿನೀರು ಕಾಯಿಸ್ಬಿಟ್ಟು ಹಾಕ್ದೆ, ಆದ್ರಾಗಲಿ ಹೋದ್ರೋಗ್ಲಿ ವೇಸ್ಟ್ ಆದ್ರಾಗಲಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಬಂತು. ನೀವು ಮಾಡೋದಾದರೆ ಈ ಥರ ಮಾಡಿ, ಸ್ವಲ್ಪ ಬಿಸಿ ನೀರು ಹಾಕಿ, ಜಾಸ್ತಿ ಹಾಕಬೇಡಿ, ಯಾಕೆಂದರೆ ಬೆಣ್ಣೆ ಕರ್ಗೋಗ್ಬಿಡ್ತೈತೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನಮ್ಮ ಮನೆಯಲ್ಲಿ ನಗ್ತಾಯಿದ್ರು, ಏನು ಮಾಡಿದ್ಯಾ ಇವತ್ತು, ಯಾಕೆ ಬೆಣ್ಣೆನೇ ಬರ್ತಾ ಇಲ್ಲ? ನಾನು ಯಾವಾಗಲೂ ತಿಂಗಳಲ್ಲಿ 2 ಸತಿ ಬೆಣ್ಣೆ ತೆಗಿತಾ ಇರ್ತೀನಿ, ಇವತ್ತು ಬೆಣ್ಣೆನೇ ಬರ್ತಾ ಇಲ್ಲ. ನನಗೆ ಕನ್ಫ್ಯೂಸ್ ಆಗ್ಬಿಟ್ಟು ಏನಕ್ಕೆ ಬೆಣ್ಣೆ ಬರ್ತಾ ಇಲ್ಲ, ಏನಕ್ಕೆ ಬರ್ತಾ ಇಲ್ಲ ಅಂತ ಸುಮಾರು 2 ಅವರ್ ಕಂಟಿನ್ಯೂಸ್ ಆಗಿ ಓಡಿಸಿದ್ದೀನಿ, ಬೆಣ್ಣೆನೇ ಬರ್ತಾ ಇರಲಿಲ್ಲ. ಕೊನೆಗೆ ಬಿಸಿನೀರು ಕಾಯಿಸಿ ಹಾಕಿದ್ಮೇಲೆ ಈಗ ಚೆನ್ನಾಗಿ ಬರ್ತೈತೆ. ಇವಾಗ ಬೆಣ್ಣೆ ತೆಗೆದು ತುಪ್ಪ ಕಾಯಿಸ್ತೀನಿ, ಯಾಕೆಂದರೆ ನಾಳೆ ಗುರುವಾರ ಅಲ್ವಾ, ರಾಯರಿಗೆ ತುಪ್ಪ ದೀಪ ಹಚ್ಬೇಕು, ಹಂಗಾಗಿ ತೆಗಿಲೇಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ತೆಗೆದು ತುಪ್ಪ ಕಾಯಿಸಿ ನಾಳೆ ರಾಯರಿಗೆ ತುಪ್ಪ ದೀಪ ಹಚ್ಚೇ ಹಚ್ಚುತ್ತೀನಿ. ಈ ಥರ ನೀವೇನಾದರೂ ಈ ಥರ ಮನೆಯಲ್ಲಿ ಮಾಡೋದಾದ್ರೆ ನನ್ನ ಥರ ಟಿಪ್ ಫಾಲೋ ಮಾಡಿ. ಹಂಗನ್ಬಿಟ್ಟು ಸರಿ ಬರಲಿಲ್ಲ ಅಂದರೆ ನಾನು ಮಾತ್ರ ಬೈಕೋಬೇಡಿ. ನನಗೆ ಆ ಥರ ಮಾಡಿದ್ರೆ ಸರಿ ಆಗ್ಬೋದು ಅನ್ನಿಸ್ತು, ಹಂಗಾಗಿ ಅದು ಮಾಡಿದ್ದೀನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಚೆನ್ನಾಗಿ ಬಂದಿದೆ ಬೆಣ್ಣೆ ನೋಡಿ. ಈ ಕಡೆ ನೀರು ಸಹ ಮಜ್ಜಿಗೆ ಬಿಟ್ಕೊಂಡಿದೆ. ಈಗೇನು ಮಾಡ್ತೀನಿ, ಬೆಣ್ಣೆನ ನೋಡಿ, ಬೆಣ್ಣೆ ಬಂದಿದೆ, ಇವಾಗ ಬಂದಿದೆ. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪನೇ ಎತ್ತಿ ಪಾತ್ರೆಗೆ ಹಾಕ್ಕೊತೀನಿ. ನೀವು ಯಾರಾದರೂ ಈ ಥರ ಮಾಡೋದಾದರೆ ನನ್ನ ಥರ ಫಾಲೋ ಮಾಡಿ. ಸ್ವಲ್ಪ ಬಿಸಿ, ಮಧ್ಯಾಹ್ನ ಟೈಮ್ ಆದರೆ ಬಿಸಿಲಿರುತ್ತಲ್ವ, ಆವಾಗ ಬಿಸಿ ಇರುತ್ತೆ, ಆವಾಗ ಆರಾಮ್ಸೆ 5 ನಿಮಿಷದಲ್ಲಿ ಬೆಣ್ಣೆ ಬಂದ್ಬಿಡ್ತೈತೆ. ಈ ಥರ ಸಂಜೆ ಟೈಮು ಮಳೆ ಇದ್ದಾಗ ಚಳಿಗಾಲದಲ್ಲಿ ಬೆಣ್ಣೆ ಬರಲ್ಲ ಅಂತಂದರೆ ಈ ಥರ ಸ್ವಲ್ಪ ಬಿಸಿ ಮಾಡೋಕ್ಕೆ, ಜಾಸ್ತಿ ಕುದಿಸೋ ನೀರು ಹಾಕ್ಕೊಡ್ಬೇಡಿ. ಕುದಿಯೋ ನೀರು ಹಾಕಿದ್ರೆ ಬೆಣ್ಣೆ ಬರಲ್ಲ, ಅದು ಎಲ್ಲ ತುಪ್ಪ ಆಗ್ಬಿಡ್ತೈತೆ ಅಲ್ಲೇ.
ಯಾವ ಇವು ಇವೆಲ್ಲ?
ನನಗೆ ತಲೆ ಕೆಟ್ಟೋಗ್ಬಿಟ್ಟಿತ್ತು. ನಮ್ಮನೆ ಬೇರೆ ಬೈತಾ ಬಿದ್ದವ್ರೆ, ಏನು ಮಾಡಿದೆ ಇದನ್ನ, ಏನು ಮಾಡಿದೆ ಇವತ್ತ ಅಂತ. ಚೆನ್ನಾಗಿ ಬಂತು, ಸಕ್ಸಸ್.
ನೋಡ್ರಿ, ಯಾರಿಗೂ ಹೊಳಿದೇ ಇರೋ ಐಡಿಯಾ ನನ್ಗೆ ಹೊಡೆದೈತೆ. ಈ ಥರ ತುಂಬ ತುಂಬ ಐಡಿಯಾಗಳಿದ್ದಾವೆ ನನ್ನ ಹತ್ರ. ಎಲ್ಲ ಒಳಗಡೆ ಕುತ್ಕೊಂಡ್ಬಿಟ್ಟವೆ. ಒಂದೊಂದು ಒಂದೊಂದು ಒಂದೊಂದನ್ನೇ ಈಚೆಗೆ ತೆಗಿತಾ ಇದ್ದೀನಿ. ವರ್ಕ್ ಆಗುತ್ತಾ ವರ್ಕ್ ಆಗಲ್ವಾ ಅಂತ ಒಂದ್ಸತಿ ಪ್ರಯೋಗ ಮಾಡ್ತೀನಿ. ವರ್ಕ್ ಆದಮೇಲೆ ನಿಮಗೆ ತೋರಿಸ್ತೀನಿ. ತುಂಬ ತುಂಬ ಐಡಿಯಾಗಳಿದ್ದಾವೆ ನನ್ನ ಹತ್ರ, ಸ್ಟಾಕ್ ಸ್ಟಾಕ್ ಇದ್ದಾವೆ ಐಡಿಯಾಗಳು.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಇದೆಲ್ಲ ಇವತ್ತು ಬರೀ ಬೆಣ್ಣೆ ವಿಡಿಯೋನೇ ಆಗಿರುತ್ತೆ ನೋಡ್ರಿ. ನಾನು ಎತ್ತದಂಗೆ ಎತ್ತದಂಗೆ ಅದು ಬತ್ತೈತೆ ಬೆಣ್ಣೆ. ನೋಡ್ರಿ, ಇದು ಮಜ್ಜಿಗೆ ಇದೆಯಲ್ವಾ, ಇದು ಮಜ್ಜಿಗೆನ ತೆಗೆದು ಇದಕ್ಕೆ ಹಾಕೋತೀನಿ. ಬರಲಿ, ಇನ್ನೂ ಬರಲಿ, ಅದು ಎಷ್ಟು ಬರ್ತೈತೆ ಬರಲಿ ಬೆಣ್ಣೆ. ಯಾಕೆಂದರೆ ಇದು ಸುಮಾರು 20 ದಿವ್ಸದ್ದು ಇದು ಕೆನೆ. ಇದು ಒಂದು ವಾರದ 15 ದಿವ್ಸದಲ್ಲ, 20 ದಿವ್ಸದ ಕೆನೆ ಇದು. ಹಂಗಾಗಿ ಸ್ವಲ್ಪ ಜಾಸ್ತಿನೇ ಇದೆ.
Oh my God!
ಮಾಡ್ಕೊಂಬ. ಏನ್ ಬೇಕು, ಏನ್ ಬೇಕು? ಬೆಣ್ಣೆ ಹಾಕ್ಬೇಕಾ? ಬೆಣ್ಣೆ ಹಾಕ್ಬೇಕಾ? ಹಾ ನೋಡ್ರಿ, ಇವ್ನು ಎಂತ ನನ್ ಮಗ ಗುಂಡ. ಬೆಣ್ಣೆ ಹಾಕ್ಬೇಕಂತೆ. ಬೆಣ್ಣೆ ಕಡಿಯತಕ್ಕ ನಾನು ಊಟ ಮಾಡಲ್ಲ, ತುಪ್ಪ ಹಾಕು ಅಂತ. ನೋಡಿ, ಇಲ್ಲೇ ನಿಂತವ್ನೆ. ಬೆಣ್ಣೆ ಹಾಕ್ಬೇಕಾ? ತುಪ್ಪ ಹಾಕ್ಬೇಕಾ? ತುಪ್ಪ ತಿಂತೀಯ ನೀನು? ತುಪ್ಪ ತಿನ್ಬಾರ್ದು ನೀನು, ತುಪ್ಪ ತಿನ್ಬಾರ್ದಮ್ಮ ನೀನು. ನೀನು ತುಪ್ಪ ತಿನ್ಬಾರ್ದು ನೀನು. ತುಪ್ಪ ತಿಂತೀಯಾ? ಬೆಣ್ಣೆ ಬರುತ್ತಾ ನಿಂಗೆ? ನಿಂಗೆ ಬೇಡ, ನೀನು ಡಯಟ್ ಮಾಡ್ತಾ ಇದೆಯಲ್ಲ ನೋಡು. ಸಿಕ್ಸ್ ಬಾಡಿ ಹೆಂಗೈತೆ, ಸಿಕ್ಸ್ ಪ್ಯಾಕು. ಹ್ಞೂ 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 ಸಿಕ್ಸ್ ಪ್ಯಾಕ್ ಐತಪ್ಪ, ನೀನು ತಿನ್ನಬಾರ್ದು ಆಯ್ತಾ? ಜೇಜಿಗೆ ಫಸ್ಟು ಜೇಜಿ ಮಾಡ್ಬಿಟ್ಟು ಆಮೇಲೆ ನಿನ್ಗೆ ಹಾಕ್ತೀನಿ ನೋಡು. ಬೆಣ್ಣೆ ಮಗನೇ. ಹ್ಞೂ ಸರಿ ಆಯಿತು. ನಾಳೆ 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 ಫಸ್ಟು ದೇವ್ರಿಗೆ ತಾತ ಹಿಂಗೆ, ತಾತ ಹಿಂಗೆ ಮಾಡಿದ್ಮೇಲೆ ನಿನ್ಗೆ ಹಾಕ್ತೀನಿ ಆಯ್ತಾ? ಹಾಕ್ಲೇಬೇಕಾ? ಅಮ್ಮಮ್ಮ ತುಪ್ಪ ಬೇಕಾ? ಬೆಣ್ಣೆ ಬೇಕಾ ನಿಂಗೆ? ಇದು ಬೇಕಾ ಇದು? ಇಲ್ಲ, ಇದು ಬೇಕಾ ಇದು? ಬೇಡಪ್ಪ ನಿಂಗೆ. ನಾಲ್ಗೆ ನೋಡಿ, ನಾಲ್ಗೆನ ಇಲ್ಲ ನೋಡಿ, ಇಲ್ಲ ನೋಡಿ, ನಾಲ್ಗೆ. ಅಮ್ಮ ಏನ್ ನೀನು ಏನ್ ಅನ್ಕೊಂಡಿದ್ಯಾ? ಮಮ್ಮ ಬೆಣ್ಣೆ ಬೇಕಾ? ಬೇಡಪ್ಪ. ಬೆಣ್ಣೆ ಬೇಕಾ? ಬೇಡ. ನಾಳೆ ನಾಳೆ ದೇವ್ರ ದೀಪ ಹಚ್ಬಿಟ್ಟು ನಿನ್ಗೆ ಹಾಕ್ತೀನಿ ಆಮೇಲೆ, ಆಯ್ತಾ? ಫಸ್ಟು ನೀನೇ ತಿನ್ಬೇಕಾ? ಊಟ ಯಾಕೆ ಮಾಡಿಲ್ಲ ನೀನು? ಎಲ್ಲತ್ತದು ನಿನ್ಗೆ ಏನ್ ಬೇಕು? ಏನ್ ಬೇಕು? ಬೆಣ್ಣೆ ಬೇಕಾ? ಬೆಣ್ಣೆ ಬೇಕಾ? ಬೆಣ್ಣೆ ಬೇಕಾ? ಬೆಣ್ಣೆ ಅದು ಇವಾಗ ಕಡಿತಾ ಇದೀನಪ್ಪ, ಇನ್ನೂ ತುಪ್ಪ ಕಾಯಿಸಿಲ್ಲ ನೋಡು. ನಾಲ್ಗೆ ನೋಡಿ, ನಾಲ್ಗೆ ನೋಡಿ, ನಾಲ್ಗೆ. ಅಮ್ಮ ದೇವ್ರಿಗೆ ಎಂಜಲು ಮಾಡ್ಬಾರ್ದಪ್ಪ. ದೇಜಿಗೆ ತಾತ ಹಿಂಗೆ, ತಾತ ಹಿಂಗೆ ದೀಪ ಹಚ್ಬಿಟ್ಟು ನಿಂಗೆ ಹಾಕ್ತೀನಿ. ಹ್ಞೂ ಹಾಕಲ್ಲ ಅಂತ ಓಡೋದ.
ಬೆಣ್ಣೆ ಹಾಕ್ಬೇಕಾ? ನಾಲ್ಗೆ ಏನು ಅನ್ಸೋರದ್ ನೀನು?
ನಮ್ಮಮ್ಮ ಬೆಣ್ಣೆ ತೆಗಿತೈತೆ. ಓ, ನಮ್ಮ ಅಕ್ಕ ಏನೋ ತಂದು. ಓ, ಬೆಣ್ಣೆ ತಂದಾಳೆ. ಹಾಕಿ ಅಕ್ಕ, ಕೊಡೆ ಕೊಡೆ, ನಂಗೊಂಚೂರು ಚೆನ್ನಾಗೈತೆ ಬೆಣ್ಣೆ ಕೊಡೆ. ನೋಡಿ, ಅವಾಗಿಂದನೂ 2 ಅವರಿಂದನೂ ಇಲ್ಲೇ ಕೂತಿದ್ದೀನಿ. ನೋಡಮ್ಮ ಹೆಂಗ್ ದೂರ ದೂರ ಹೋಯ್ತಾಳೆ ಅಕ್ಕ. ನಂಗೆ ಬೆಣ್ಣೆ ನೋಡಮ್ಮ, ತೋರ್ಸ್ಕೊಂಡು ತೋರ್ಸ್ಕೊಂಡು ಹೆಂಗ್ ಆಡಿಸ್ತಾಳೆ ನೋಡಮ್ಮ. ಕೊಡೆ ಅಕ್ಕ, ನಂಗೆ ಇಷ್ಟ ಬೆಣ್ಣೆ ಅಂದ್ರೆ. ನೋಡು ನೋಡಮ್ಮ ಹೆಂಗ್ ಆಡಿಸ್ತಾಳೆ. ಕೊಡೆ ಅಕ್ಕ, ಅಮ್ಮ ಆ ಕಡೆ ಹೋದ್ರೆ ಒಂದೊಂಚೂರು ಎತ್ಕೊಡೆ ನನಗೆ ಬೆಣ್ಣೆನ. ಏ, ಚೆನ್ನಾಗೈತೆ ಕಣೆ ಅಕ್ಕ ಬೆಣ್ಣೆ. ಏ, ಇನ್ನೊಂಚೂರು ಕೊಡೆ.
ನೋಡಿದ್ರಲ್ಲ ನಮ್ಮ ಗುಂಡನ್ನ, ಇದೇ ಥರ ನಾನು ಅಡುಗೆ ಮನೇಲಿ ಇದ್ಬಿಟ್ರಂತ ಅವ್ನು ಅಡುಗೆ ಮನೆ ಬಿಟ್ಟು ಹೋಗೋದೇ ಇಲ್ಲ. ಅವ್ನ ಭಾಷೆಯಲ್ಲಿ ನನಗೆ ಹೇಳ್ತಾನೆ, ಅವ್ನಿಗೇನು ಬೇಕು ಅನ್ನೋದು ನನಗೆ ಅರ್ಥ ಆಗುತ್ತೆ. ಅವ್ನಿಗೇನು ಬೇಕು ಏನು ಬೇಡ, ಅವ್ನು ಏನು ಹೇಳ್ತಿದ್ದಾನೆ ಅನ್ನೋದು ನಾನು ಚೆನ್ನಾಗಿ ಅರ್ಥ ಮಾಡ್ಕೋತೀನಿ. ನಾನು ಎಲ್ಲಿರ್ತೀನೋ ಅಲ್ಲಿ, ನಾನು ಮೇಲೆ ಬಟ್ಟೆ ಒಗೆಯೋಕ್ಕೋದ್ರೆ ಅಲ್ಲಿ ಬರ್ತಾನೆ, ಮತ್ತು ಅಡುಗೆ ಮನೇಲಿರೋ ಅಡುಗೆ ಮನೆ. ನಾನು ಅವನ್ನ ಒಂದು ಪ್ರಾಣಿ ಅಂತ ನಾನು ನೋಡೋದಿಲ್ಲ. ನನ್ನ ಎರಡು ಮಕ್ಕಳಲ್ಲಿ ಅವನು ಒಬ್ಬ ಮಗ ಅಂತಲೇ ನಾನು ನೋಡ್ಕೊಳ್ಳೋದು. ನಮ್ಮನೆ 4 ಜನ ಅಂತಲ್ಲ, ನಾನು 5 ಜನ ಅಂತಲೇ ನಾನು ಅಂದ್ಕೊಳ್ಳೋದು. ಒಂದು ನಾನ್ ವೆಜ್ ಮಾಡಲಿ, ನಾವೆಲ್ಲ ಯಾವ ಥರ ತಿಂತೀವೋ ಅವನಿಗೂ ಅದೇ ಥರನೇ ಹಾಕೋದು. ನಾವು ತಿಂದ್ಬಿಟ್ಟಿದ್ದು ಮೂಳೆ ಹಾಕೋದು, ಇನ್ನೊಂದು ಎಂಜಲು ಹಾಕೋದು, ನಾನು ಅದೆಲ್ಲ ಮಾಡೋದಿಲ್ಲ. ನಾವು ಯಾವ ಥರ ಚಿಕನ್ ಮಟನ್ ಹಾಕ್ಕೊಂಡು ತಿಂತೀವೋ ನಾನು ಅವನಿಗೂ ಅದೇ ಥರನೇ ನಾನು ಹಾಕ್ಕೊಳ್ಳೋದು. ನಾವು ಹೇಗೆ ಡೈಲಿ ಸ್ನಾನ ಮಾಡಿ ನೀಟಾಗಿರ್ತೀವೋ ನಾನು ಅವನು ಅಷ್ಟೇ ವಾರದಲ್ಲಿ 3 ದಿವಸ ಸ್ನಾನ ಮಾಡಿಸಿ ನೀಟಾಗಿ ಇಟ್ಕೋತೀನಿ ನಾನು ಅವನ್ನ. ಯಾಕೆಂದರೆ ಅವನು ಒಳಗಡೆ ಎಲ್ಲ ಬರ್ತಾನಲ್ಲ, ಮತ್ತು ನಮ್ಮ ಮಕ್ಕಳೆಲ್ಲ ಮುದ್ದು ಮಾಡ್ತವೆ, ಮತ್ತು ಮುಟ್ಟುತ್ತವೆ ಅವನ್ನ. ಒಂಥರ ನೋಡ್ತೀರಲ್ಲ, ಅವನು ಅಷ್ಟು ಇಸ್ಕಿ ಹಿಪ್ಪೆಕಾಯಿ ಮಾಡ್ತಾರೆ. ಒಂಥರ ಜಾಸ್ತಿ ಅಟ್ಯಾಚ್ಮೆಂಟು. ನಮ್ಮನೆ ಒಂದು ಚಿಕ್ಕ ಮಗು ಇದ್ದಂಗೆ ಅವನು. ಒಂಥರ ಅವನಿದ್ರೆ ನಮಗೆ ಟೈಮ್ ಪಾಸ್ ಆಗೋದಾಗಿರ್ಬೋದು, ಒಂಥರ ಬೇಜಾರು ಕಳೆಯೋದಾಗಿರ್ಬೋದು. ನಮ್ಗೆ ಬೇಜಾರು ಅನ್ನೋದು ಆಗೋದಿಲ್ಲ ನಮಗೆ ಅವನು ಇದ್ಬಿಟ್ರೆ. ಮತ್ತು ಇವಾಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾಳೆ ಗುರುವಾರ ಅಲ್ವಾ, ವಾರ ಮಾಡಬೇಕು. ಹಂಗಾಗಿ ನೈಟೇ ನಾನು, ಗುರುವಾರ ಅಂತಲ್ಲ ಬೇರೆ ದಿವಸ ಆಗಿರಲಿ, ನಾನು ಡೈಲಿ ಇದೇ ಕೆಲಸ ಮಾಡೋದು. ನೈಟೇ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟೆ ನಾನು ಮಲ್ಕೊಳ್ಳೋದು.
Congratulation brother.
ಜಿಡ್ಡು ಅಂದರೆ ಆಗಲ್ಲ ನನಗೆ ನಿಜವಾಗ್ಲೂ. ಊಟ ಇಲ್ಲದೆ ಇದ್ಬಿಡ್ತೀನಿ ಒಂದು ಟೈಮು. ಮನೆಯೆಲ್ಲ ಅಡುಗೆ ಮನೆ ಅಂಟಿಸೋದು, ಜಿಡ್ಡು ಜಿಡ್ಡಿರೋದು, ಇದೆಲ್ಲ ನೋಡಿದ್ರೆ ತಲೆ ಕೆಟ್ಟೋಗ್ಬಿಡ್ತೈತೆ ನನಗೆ. ಆ ಸೋಪ್ ಹಾಕೊಂಡು ತಿಕ್ಬಿಟ್ಟು ಜಿಡ್ಡು ಹೋಗಿಸೋ ತನಕನೂ ನನಗೆ ಸಮಾಧಾನ ಆಗೋದಿಲ್ಲ. ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟೆ. ಕಾಯ್ತೈತೆ ತುಪ್ಪ, ಕಾಯಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಾನೀಗ ತುಪ್ಪ ಕಾಯಿಸೋದಕ್ಕೆ ಏನೂ ಹಾಕ್ಕೊಂಡಿಲ್ಲ, ಏನೂ ಹಾಕಿಲ್ಲ, ಬರೀ ಬೆಣ್ಣೆನೇ ಕಾಯಿಸ್ಕೊಂಡಿರೋದು. ಏಕೆಂದರೆ ದೇವ್ರಿಗೆ ದೀಪ ಹಚ್ಚೋದಕ್ಕಲ್ವ, ಹಾಗಾಗಿ ಅರಿಶಿನ ಪುಡಿನೂ ಕೂಡ ಹಾಕ್ಕೊಂಡಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.